maharashtra ದಲ್ಲಿ bjp ಅಲೆ ಕಮ್ಮಿ ಆಯ್ತಾ? ಎನ್ಸಿಪಿ ಹಾಗೆ shivasena ಪಕ್ಷವನ್ನ ಒಡೆದು maharashtra ದಲ್ಲಿ ಸರ್ಕಾರ ರಚನೆ ಮಾಡಿದ್ದಂತಹ modi ವಿಶ್ವಾಸವನ್ನ ಕಳೆದುಕೊಂಡ್ರ? ಸಮೀಕ್ಷೆ ಕೂಡ ಈ ಬಾರಿ BJPಗೆ ಆಘಾತವನ್ನ ನೀಡಿದೆ. ಈ ಚುನಾವಣಾ ಪೂರ್ವ ಸಮೀಕ್ಷೆ ಪ್ರಕಾರ bjp ಹಾಗೂ modi ಅವರ ಅಲೆ ಈ ಬಾರಿ ಸಾಕಷ್ಟು ಕುಗ್ಗಿದೆ. ಚುನಾವಣಾ ಪೂರ್ವ ಸಮೀಕ್ಷೆ ಪ್ರಕಾರ ಈ ಬಾರಿ ಯಾವ ಯಾವ ಪಕ್ಷಗಳು maharashtra ದಲ್ಲಿ ಎಷ್ಟೆಷ್ಟು ವೋಟ್ ಶೇರ್ ಅನ್ನ ಪಡೆದುಕೊಳ್ಳುತ್ತೆ ಅನ್ನೋದನ್ನ ನೋಡೋಣ. NDA ಮೈತ್ರಿಕೂಟ 40% ವೋಟ್ ಶೇರ್ ಅನ್ನ ಪಡೆದುಕೊಳ್ಳುತ್ತೆ ಅಂತ ಈ ಸಮೀಕ್ಷೆ ಹೇಳ್ತಾ ಇದೆ. ಇಂಡಿಯಾ ಮೈತ್ರಿಕೂಟ 45% ವೋಟ್ ಶೇರ್ ಅನ್ನ ಪಡೆದುಕೊಳ್ಳುತ್ತೆ ಹಾಗೂ ಇತರೆ ಪಕ್ಷಗಳು 15% ವೋಟ್ ಶೇರ್ ಅನ್ನ ಪಡೆದುಕೊಳ್ಳುತ್ತೆ ಅಂತ ಈ ಚುನಾವಣಾ ಪೂರ್ವ ಸಮೀಕ್ಷೆ ಹೇಳ್ತಾ ಇದೆ. ಕಳೆದ ಬಾರಿಯ ಚುನಾವಣೆಯಲ್ಲಿ NDA ಮೈತ್ರಿಕೂಟ ಉತ್ತರ ಪ್ರದೇಶದಲ್ಲಿ ಎಷ್ಟು ಸೀಟುಗಳನ್ನ ಗೆದ್ದಿತ್ತು, ಹಾಗೆ ಇಂಡಿಯಾ ಮೈತ್ರಿಕೂಟ ಎಷ್ಟು ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು, ಹಾಗೆ ಈ ಬಾರಿಯ ಚುನಾವಣಾ ಪೂರ್ವ ಸಮೀಕ್ಷೆ ಪ್ರಕಾರ ಯಾವ ಯಾವ ಪಕ್ಷ ಎಷ್ಟೆಷ್ಟು ಸೀಟುಗಳನ್ನ ಗೆದ್ಕೊಳ್ಳುತ್ತೆ ಅನ್ನೋದನ್ನ ನೋಡೋಣ. 2019ರಲ್ಲಿ bjp 23 ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು. ಹಾಗೆ BJPಯ ಮಿತ್ರ ಪಕ್ಷ shivasena 18 ಕ್ಷೇತ್ರಗಳನ್ನ ಪಡೆದುಕೊಂಡಿತ್ತು. ಆಗಿನ್ನು bjp ಜೊತೆ shivasena ಮೈತ್ರಿಯನ್ನ ಮಾಡ್ಕೊಂಡಿತ್ತು. ಸೊ ಒಟ್ಟು NDA ಮೈತ್ರಿಕೂಟ ಏನಿತ್ತು ಅದು 41 ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು. ಇನ್ನು NCP 4 ಕ್ಷೇತ್ರಗಳನ್ನ ಗೆದ್ಕೊಂಡಿತ್ತು. UPA ಮೈತ್ರಿಕೂಟ 5 ಕ್ಷೇತ್ರಗಳನ್ನ ಮಾತ್ರ ಗೆದ್ಕೊಂಡಿತ್ತು. ಇನ್ನು AIMIM ಪಕ್ಷ 1 ಕ್ಷೇತ್ರವನ್ನ ಗೆದ್ಕೊಂಡಿತ್ತು. ಹಾಗೆ ಪಕ್ಷೇತರ ಅಭ್ಯರ್ಥಿ ಕೂಡ 1 ಕ್ಷೇತ್ರವನ್ನ ಗೆದ್ಕೊಂಡಿದ್ರು. ಇನ್ನು ಈ ಬಾರಿಯ ಚುನಾವಣಾ ಪೂರ್ವ ಸಮೀಕ್ಷೆಯ ಪ್ರಕಾರ NDA ಮೈತ್ರಿಕೂಟ 22 ಕ್ಷೇತ್ರಗಳನ್ನ ಗೆದ್ಕೊಳ್ಳುತ್ತೆ. ಹಾಗೆ ಇಂಡಿಯಾ ಮೈತ್ರಿಕೂಟ 26 ಕ್ಷೇತ್ರಗಳು. ಮಿಕ್ಕುಳಿದಂತೆ ಯಾವ ಅಭ್ಯರ್ಥಿ ಕೂಡ, ಪಕ್ಷೇತರ ಅಭ್ಯರ್ಥಿ ಕೂಡ ಯಾವ ಕ್ಷೇತ್ರವನ್ನು ಗೆಲ್ಲೋದಿಲ್ಲ ಅನ್ನೋದನ್ನ ಈ ಚುನಾವಣಾ ಪೂರ್ವ ಸಮೀಕ್ಷೆ ಹೇಳ್ತಾ ಇದೆ. ಸೊ ಈ ಚುನಾವಣಾ ಪೂರ್ವ ಸಮೀಕ್ಷೆ ಪ್ರಕಾರ maharashtra ದಲ್ಲಿ ಈ ಬಾರಿ ಇಂಡಿಯಾ ಮೈತ್ರಿಕೂಟ ಮೇಲುಗೈ ಸಾಧಿಸ್ತಾ ಇದೆ. ಏನು 370 ಸೀಟುಗಳನ್ನ ಗೆಲ್ತೀವಿ ಅನ್ನುವಂತಹ ಲೆಕ್ಕವನ್ನ ಕೊಟ್ಟಿದ್ದಂತಹ ಪ್ರಧಾನಮಂತ್ರಿ ನರೇಂದ್ರ modi ಅವರಿಗೆ maharashtra ದಲ್ಲೇ ಬಿಗ್ ಲಾಸ್ ಆಗ್ತಾ ಇದೆ.